Jai Shriram, welcome back my YouTube channel. ಇವತ್ತು ವೀಡಿಯೋ ಎಲ್ಲಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂದರೆ ಬೇಬಿ ಬೆಟ್ಟದ ಜಾತ್ರಾ ಮಹೋತ್ಸವದಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಕೊನೆ ತನಕ ಈ ವಿಡಿಯೋ ನೋಡಿ. ಸೊ ಅಲ್ಲಿ ಮದುವೆ ಆಗ್ತೈತೆ, ಸಾಮೂಹಿಕ ವಿವಾಹ ಸರಳ ಮದುವೆ ಅಂತ ಮದುವೆ ಆಗ್ತೈತೆ. ಸೊ ಈಗ ನಾವು ಬೆಟ್ಟ ಹತ್ತಕ್ಕೆ ಅಂತ ಬಂದಿದ್ದೀವಿ. ಸೊ ಈಗ ಬೆಟ್ಟ ಹತ್ತುತ್ತಾ ಇದ್ದೀವಿ. ಅವನು ಅಲ್ಲಿ ನನ್ನ ಹುಡುಕ್ತವನೆ, ಅವನು ಯೂಟ್ಯೂಬ್ ಚಾನಲ್ಗೆ ಅವ್ನು ವೀಡಿಯೋ ಮಾಡ್ಕೊತಾವನೆ. ಸೊ ಈಗ ನಾವು ಬೆಟ್ಟ ಹತ್ತಿ ದೇವ್ರ ದರ್ಶನ ಪಡ್ಕೊಂಡು ಆಮೇಲಿಂದ ವೀಡಿಯೋನ ಕೆಳಗೆ ಬಂದ್ ಮಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಾನೆ ಈ ಕೊನೆ ತನಕ ಈ ವಿಡಿಯೋ ನೋಡಿ. ಸೊ ಫುಲ್ಲು ರಶ್ ಇವತ್ತು. ಸೊ ನೀವು ನೋಡ್ಬೋದು ಫುಲ್ ರಶ್. ಈಗ ಅರ್ಧ ಬೆಟ್ಟ ಹತ್ತಿದ್ದೀನಿ. ಸೊ ಇನ್ನೂ ಅಷ್ಟು ಬೆಟ್ಟ ಐತೆ, ಹತ್ಬೇಕು, ಅಲ್ಲಿ ತನಕ ಹತ್ಬೇಕು. ಸೊ ಇಲ್ಲಿಗೆ ಸುಸ್ತಾಗೈತೆ ಈಗ. ಸೊ ನೀವು ನೋಡ್ಬೋದು ಎಷ್ಟು ಜನ ಕಾಣ್ತವ್ರೆ ಅಲ್ಲಿ ಕೆಳಗಡೆ ಅಂತ. ಅಲ್ಲಿಂದ ಹಿಡಿದು ಫುಲ್ಲು ಆ ಬೌಂಡ್ರಿ ಎಲ್ಲ ಫುಲ್ ಜಾತ್ರೆ ಕಟ್ಟೈತೆ, ದನಗಳೆಲ್ಲ ಇಟ್ಟವ್ರೆ, ಸಾರಿ ದನಗಳೆಲ್ಲ ಕಟ್ಟವ್ರೆ. ಸೊ ಈಗ ಇಲ್ಲಿ ನನ್ನ ಫ್ರೆಂಡ್ ಅವನ ಯೂಟ್ಯೂಬ್ ಚಾನಲ್ಗೆ ವಿಡಿಯೋ ಮಾಡ್ಕೋತವನೆ. ಸೊ ಬನ್ನಿ ಮುಂದೆ ಹೋಗೋಣ. ಈಗ ಸುಸ್ತಾಯ್ತೈತೆ ಜಾಸ್ತಿ, ಹತ್ತೋಣ ಈಗ. ಒಂದಪ್ಪ ಸ್ಕಿಪ್ ಆದರೆ ಉಳ್ಕೊಂಡು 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 ಹೋಗೋದೆ. ಸೊ ಬನ್ನಿ, ಬೆಳಗ್ಗೆ ತಿಂಡಿನೂ ತಿಂದಿಲ್ಲ. ಫುಲ್ ರಶ್ ಅಂದರೆ ರಶ್ ಇವತ್ತು. ಬೆಟ್ಟದಲ್ಲಿ ಯಾರು ಹತ್ತುತ್ತಿಲ್ಲ. ಸ್ವಲ್ಪ ಮೇಕ್ ಹತ್ತದು, ಇನ್ನೂ ಅಲ್ಲಿ ತನಕ ಹತ್ಬೇಕಿತ್ತು. ಅಲ್ಲಿ ಜನಗಳು ಎಳೀತವ್ರಲ್ಲ, ಅಲ್ಲಿ ತನಕ ಹತ್ಬೇಕಿತ್ತು. ಇಲ್ಲಿಗೆ ಸುಸ್ತಾಗಿತ್ತು. ಹಾಗೆ ಸುಧಾರಿಸ್ಕೊಳ್ಳೋದ ಅಂತ ಇಲ್ಲೊಂದು ಕೂತ್ಕೊಂಡಿದ್ದು. ಅವನೊಂದು ಕ್ಯಾಮ್ರಕ್ಕೆ ಏನೋ ಸೆಟಪ್ ಮಾಡ್ಕೋತಾ ಇದ್ದ, ಅದು ನೋಡಿಕೊಂಡು ಹಾಗೆ ನಿಂತಿದ್ದು. ಅದಾದಮೇಲೆ ನಾವು ಪುನಃ ಹತ್ತಕ್ಕೆ ಸ್ಟಾರ್ಟ್ ಮಾಡ್ದೋ. ಫೈನಲಿ ಹತ್ತಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ವಿ. ನೀವು ನೋಡ್ಬೋದು ಎಷ್ಟು ರಶ್ ಐತೆ ಅಂತ. ಇನ್ನೂ ಅಲ್ಲಿ ತನಕ ಹತ್ಬೇಕಿತ್ತು, ಇಲ್ಲಿಗೆ ಫುಲ್ ಸುಸ್ತಾಗಿತ್ತು. ಕೆಳಗಡೆ ನೋಡಿದ್ರೆ ಜನ ಐತಿತ್ತಿಲ್ಲ, ಮೇಲೆ ಹತ್ತುತ್ತಾ ಹತ್ತುತ್ತಾ ಫುಲ್ ಜನಗಳು ಬಂದೇ ಬಿಟ್ರು. ನಾವು ಹತ್ಬೇಕಂದ್ರೆ ಫುಲ್ ಎಷ್ಟೊಂದು ಜನ ಹತ್ತುತ್ತಾ ಇದ್ರು, ನೀವು ನೋಡ್ಬೋದಲ್ಲಿ. ಸೊ ಎಲ್ಲೂ ಸ್ಕಿಪ್ ಮಾಡ್ದಾನೆ ಈ ವಿಡಿಯೋ ನೋಡಿ. ಫೈನಲಿ ಅವ್ನು ನನ್ಕಿಂತ ಮುಂದೆ ಹೋಯ್ತವನೆ, ವಿಡಿಯೋ ಮಾಡ್ಕೊಂಡು ವಿಡಿಯೋ ಮಾಡ್ಕೊಂಡು. ಸೊ ಕೊನೆಗೂ ನಾನು ಹತ್ತಿದ್ದೀನಿ ಈಗ. ಹಾಯ್ ಮಾಡಿ. ಸೊ ಫೈನಲಿ ಹತ್ತಿದ್ದೀವಿ. ಸೊ ಫುಲ್ಲು ಫೈನಲಿ ರೀಚ್ ಆಗಿದ್ವಿ. ಸದ್ಯಕ್ಕೆ ದರ್ಶನಕ್ಕೆ ಇನ್ನೂ ವೆಯ್ಟ್ ಮಾಡಬೇಕು. ಒಂದ್ಸಲ ಫೋನ್ ಎತ್ತಾಕಿದ್ರೆ ಹೆಂಗೋ ಜೋಶಲ್ಲಿ ಮೇಕ್ ಹತ್ತದೋ ಫೈನಲಿ ಏನು ರೀಚ್ ಆಗ್ತಿದ್ವಿ ಅನ್ನೋಷ್ಟರೊಳಗೆ ಆಲೆ ನಮಗೆ ಶಾಕ್ ಆದಿತ್ತು. ಯಾಕಪ್ಪ ಅಂತ ಹೇಳಿದ್ರೆ ಮಿನಿಮಮ್ ಇಲ್ಲ ಅಂದರೂ ಒಂದು ಐವತ್ತು ಜನ ಅರವತ್ತು ಜನ ಇನ್ನೂ ಕ್ಯೂವಲ್ಲಿದ್ದರು. ಒಳಗಡೆಗೆ ಮಿನಿಮಮ್ ಹತ್ತು ಜನ ಮಾತ್ರ ಹೋಗೋಕ್ಕಾಗೋದು. ಇಲ್ಲ ಅದು ಕ್ಯೂ ಕ್ಲಿಯರ್ ಆಗಬೇಕು ಅಂದರೆ ಇಲ್ಲ ಅಂದರೂ ಒನ್ ಅವರ್ ಬೇಕಿತ್ತು. ಅಯ್ಯಪ್ಪ ಎಷ್ಟು ರಶ್ ಇತ್ತಂದರೆ ನೀವು ನೋಡ್ಬೋದು. ಇವ್ನು ನೋಡಿದ್ರೆ ನೆಗೊಡ್ಕೊಂಡು ನಿಂತಿದ್ದ. ಎಷ್ಟು ರಶ್ ಐತೆ ನೋಡಿ. ಫುಲ್ ಹತ್ತಿದ್ದೀನಿ.
ಫೋನ್ ಬಿಟ್ಬಿಟ್ಲ ಫೋನ್ ಇಲ್ಲ.
ಸೊ ಸದ್ಯಕ್ಕೆ ಇಲ್ಲೇ ಬರಬೇಕು. ಅವ್ರು ಎಳಿತಾವ್ರ ಜೀವಿ.
ಇವತ್ತೇ ಜನ ಇರೋದು.
ನಿನ್ ನಿನ್ ಮಾಡು ನಿಂದ್ರಲ್ಲಿ.
ಅಂತೂ ಇಂತೂ ಆ ರಶಲ್ಲೇ ಬಂದು ಎಷ್ಟು ರಶ್ ಇತ್ತಂದರೆ ಒಳಗಡೆ ಮಿನಿಮಮ್ ಒಂದು ದರ್ಶನ ಪಡೆಯೋಕೆ ಒಂದು ಮಿನಿಮಮ್ ಒಂದು ಹತ್ತು ಜನ ಅಷ್ಟೇ ಆಗೋದು ಒಂದು ಟೈಮ್ಗೆ. ನಾವು ಹೋಗಿದ್ದು ಬಿಸಿಲು ಹೊತ್ನಲ್ಲಲ್ವ, ಅದಕ್ಕಾಗಿ ಹುಸಿ ಸೆಕೆ ಹಿಡಿತಿದ್ದಿಲ್ಲ, ಫುಲ್ ಬೆವ್ತು ಹೋಗಿದ್ದೀವಿ ಒಳಗಡೆ ಅಂತೂ. ಯಾವಾಗಪ್ಪ ಇಲ್ಲಿಂದ ದರ್ಶನ ಪಡ್ಕೊಂಡು ಆಚೆಗೆ ಹೋಗ್ತೀವಿ ಅನ್ನೋಷ್ಟಾಗ್ಬಿಟ್ಟಿತ್ತು. ಆಮೇಲೆ ಮೆಟ್ಲು ಇಳ್ಬೇಕಾದ್ರೆ ತುಂಬ ಭಯ ಆಗ್ತಿತ್ತು, ತಳ್ಳಾಡಿದ್ರೆ ಡೈರೆಕ್ಟು ಕೆಳಗೆ ಬೀಳ್ತಿದ್ದು. ಹೆಂಗೋ ಶಿವ ಫೈನಲಿ ಹತ್ತದು ಹತ್ಬಿಟ್ಟು ದರ್ಶನ ಪಡ್ಕೊಂಡು ಇಳಿಬೇಕಾರಂತೂ ಇಷ್ಟಿಷ್ಟೇ ಜಾಗ ಫುಲ್ ಈ ಕಡೆ ದರ್ಶನ ಪ ದರ್ಶನಕ್ಕೆ ಹೋಗೋರೆಲ್ಲ ಫುಲ್ ಇದು ಕ್ಯೂ ಆಗಿದ್ರ, ಹಂಗಾಗಿ ಇಳಿಯೋಕ್ಕೆ ಸ್ವಲ್ಪ ಕಷ್ಟನೇ ಆಗ್ತಿತ್ತು. ಯಾಕಂದರೆ ಸ್ವಲ್ಪನೇ ಜಾಗ ಇದ್ದಿದ್ದು, ನೀವು ನೋಡ್ಬೋದು ಎಷ್ಟು ಕಷ್ಟ ಆಗ್ತೈತಿ ಇಳಿಯೋಕ್ಕೆ ಅಂತ.
ನಮ್ದಂತೂ ದರ್ಶನ ಆಯಿತು. ಸೊ ಈಗ ಇಳಿತಾ ಇದೀವಿ ನಾವಂತೂ. ಸೊ ತುಂಬ ರಶ್ ಇತ್ತು, ಇಲ್ಲ ಅಂದ್ರೂ ಒನ್ ಅವರ್ ಆದರೂ ಬೇಕು ದರ್ಶನ ಮಾಡೋಕ್ಕೆ, ಅಷ್ಟೊಂದು ರಶ್ ಐತೆ. ಸೊ ಈಗ ನಾನು ನನ್ನ ಫ್ರೆಂಡು ಹೋಗ್ತಾ ಇದ್ದೀವಿ darshanmandya. Finally ಇನ್ನೂ ದರ್ಶನಕ್ಕೆ ಅಂತಲೇ ಇಷ್ಟೊಂದು ಜನ ನಿಂತವ್ರೆ. ಸೊ ನಮ್ಮಿಬ್ರು ದರ್ಶನ ಆಯಿತು, ಈಗ ಇಳಿತಾ ಇದೀವಿ. ಈಗ ಜಾತ್ರೆ ಸುತ್ಕೊಂಡು ವಿಡಿಯೋ ಮಾಡ್ಕೊಂಡು ಹೋಗೋದೇ ನಮಗೆ ಸದ್ಯಕ್ಕೀಗಿರೋದು. ಸೊ ಈಗ
ಎಷ್ಟು ಮೆಟ್ಲಿವೆ ಅಂತ ಕಮೆಂಟ್ ಮಾಡಿ.
ಯಾರ್ಯಾರು ಗೊತ್ತಿದ್ರೆ ಹಾಯ್ ಅಂತ ಮಾಡಿ, ಇಲ್ಲಿ ಅಕ್ಕಪಕ್ಕದ ಊರವ್ರಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ತುಂಬ ರಶ್ ಐತೆ ಒಳಗಡೆನು. ಫೈನಲಿ ದರ್ಶನ ಎಲ್ಲ ಮಾಡ್ಕೊಬಂದು ತುಂಬ ರಶ್ ಐತೆ. ಮಿನಿಮಮ್ ಒನ್ ಅವರ್ ಆದ್ರೂ ಬೇಕು ದರ್ಶನ ಪಡೆಯಕ್ಕಂತೂ. ಸಖತ್ತು ಫುಲ್ ಬೆವ್ತು ಹೋಗ್ಬಿಟ್ಟಿದ್ದೀನಿ ನಾನಂತೂ. ಸದ್ಯಕ್ಕೆ ಇಲ್ಲಿ ಬಂದು ಸುಧಾರಿಸ್ಕೋತಾ ಇದ್ದೀನಿ. ಇನ್ನೂ ಜಾತ್ರೆ ಸುತ್ತಕ್ಕೆ ಹೋಗಿಲ್ಲ ಅಯ್ಯಪ್ಪ, ಈಗಲೂ ಫುಲ್ ಸುಸ್ತಾಯ್ತೈತೆ, ಬಿಸಿಲು ಬೇರೆ. ಸೊ ಸದ್ಯಕ್ಕೆ ಈಗ ವ್ಯೂ ಪಾಯಿಂಟ್ ಹತ್ರ ಬಂದಿದ್ದೀವಿ. ನನ್ನ ಫ್ರೆಂಡು ಅವನ ಯೂಟ್ಯೂಬ್ ಚಾನಲ್ಗೆ ವೀಡಿಯೋ ಮಾಡ್ಕೋತಾವನೆ. ಸೊ ಸಖತ್ತು ರಿಸ್ಕ್ ಇತ್ತಲ್ಲ, ಹತ್ಬೇಕಾದ್ರಂತೂ ಭಯನೇ ಆಯ್ತಿತ್ತು. ಫುಲ್ಲು ಸ್ಟ್ರೈಟ್ ಐತೆ ಮೆಟ್ಲೆಲ್ಲ. ಸದ್ಯಕ್ಕೆ ಈಗ ದರ್ಶನ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ.
ಇವರು ನನ್ನ ವೀಡಿಯೋಗಳು ನೋಡ್ತಿದ್ದಂತೆ ಹಾಗೆ ಕರೆದು ಮಾತಾಡ್ಸಿದ್ರು, ಹಾಗೆ ಒಂದು ವೀಡಿಯೋ ತಗೊಂಡೆ ಅವರದ್ನೂ. ತುಂಬ ಚೆನ್ನಾಗಿ ಮಾತಾಡ್ಸಿದ್ರು ಇವರೆಲ್ಲ.
ಬಾಯ್. ಇವ್ರು ಈಗ ದರ್ಶನಕ್ಕೆ ಹೋಗ್ತವ್ರೆ. ಮಿನಿಮಮ್ ಇಲ್ಲ ಅಂದ್ರು ಒನ್ ಅವರ್ ಆದ್ರೂ ಆಗ್ತದೆ ಇವ್ರಿಗೆಲ್ಲ ದರ್ಶನ ಪಡೆಯೋಕ್ಕೆ. ಸೊ ಸದ್ಯಕ್ಕೆ ನಮ್ದಂತೂ ದರ್ಶನ ಮುಗೀತು. ಸೊ ಈಗ ಹೋಗ್ತಾ ಇದ್ದೀವಿ. ಅಪ್ಪ ಬಿದ್ದಿದೆ ಈಗ. ಸೊ ಸದ್ಯಕ್ಕೆ ಈಗ ನಮ್ದಂತೂ ದರ್ಶನ ಆಗೈತೆ. ಸದ್ಯಕ್ಕೆ ಈಗ ಜಾತ್ರೆ ಸುತ್ಕೊಂಡು ಮನೆ ಕಡೆಗೆ ಹೋಗ್ಬೇಕು. ಸೊ ಇವನು ಇವ್ರೂರ್ಗೆ ಹೋಗ್ತಾನೆ, ನಾನು ನಮ್ಮೂರ್ಗೆ ಹೋಗ್ತೀನಿ. ಇವನು ನನ್ನ ಫ್ರೆಂಡು, ಇವಂದು ಯೂಟ್ಯೂಬ್ ಚಾನಲ್ ಐತೆ. ಯಾರ್ಯಾರ ಸಬ್ಸ್ಕ್ರೈಬ್ ಆಗಿಲ್ಲ ಇವೊಂದು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ದಯಮಾಡಿ ಇವನಿಗೂ ಹೋಗಿ ನನಗೆ ಎಷ್ಟು ಸಪೋರ್ಟ್ ಮಾಡ್ತಿದ್ದೀರಾ ಹಾಗೆ ಇವನಿಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಬನ್ನಿ. ಏನೋ ಬರೋಷ್ಟ್ರೊಳಗೆ ಆಗಲೇ ಮದುವೆ ಆಗ್ಬಿಟ್ಟಿತ್ತು. ಮದುವೆ ಇಡೋ ತೋರ್ಸೋಕ್ಕಾಗಿಲ್ಲ. ಇಲ್ಲಿ ಸಾಮೂಹಿಕ ವಿವಾಹ ಅಂತ ಮದುವೆ ಆಗ್ತದೆ. ಸೊ ತೋರ್ಸೋಕ್ಕಾಗಿಲ್ಲ. ಸದ್ಯಕ್ಕೆ ಇದು ಯಾವುದೋ ಒಂದು ಜೋಡಿ ಇದೆ ನೋಡಿ, ತೋರಿಸ್ತಾ ಇದ್ದೀನಿ. ಸೊ ಬನ್ನಿ, ಸದ್ಯಕ್ಕೆ ಈಗ ನಾನು ಹೋಗ್ತಾ ಇದ್ದೀನಿ.
ನೋಡಿ, ಬೇಬಿ ಬೆಟ್ಟದ ಭಾರಿ ದನಗಳ ಜಾತ್ರಾ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಉಚಿತ ಸಾಮೂಹಿಕ ವಿವಾಹ. ಸದ್ಯಕ್ಕೆ ಮದುವೆ ಎಲ್ಲ ಮುಗ್ದೈತೆ. ಸೊ ನಾವು ಲೇಟಾಗಿ ಬಂದ್ಬಿಟ್ಟಿದ್ದೀವಿ, ಹಂಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸದ್ಯಕ್ಕೆ ಈಗ ನಾವು ಬಂದಿದ್ವಿ. ಇಲ್ಲಿ ಸ್ಟೇಜ್ ಡೈಲಿ ಒಂದೊಂಥರ ಪ್ರೋಗ್ರಾಮ್ ನಡೀತಿದೆ. ನಿನ್ನೆ ಮಕ್ಕಳದ್ದೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದ್ದು, ಸೊ ನಿನ್ನೆ ಬರೋಕ್ಕಾಗಲಿಲ್ಲ, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತು ಬಂದು ವಿಡಿಯೋ ಮಾಡ್ತಾಯಿದ್ದೀನಿ. ಈಗ ಸದ್ಯಕ್ಕೆ ದರ್ಶನ ಎಲ್ಲ ಮುಗಿಸ್ಕೊ ಬಂದಿದ್ವಿ. ಈಗ ಜಾತ್ರೆ ಸುತ್ತಕ್ಕೆ ಹೋಗ್ಬೇಕು. ಸೊ ಸೊ ಬನ್ನಿ, ಎಲ್ಲ ಜಾತ್ರೆ ಅವ್ರವ್ರ ಬ್ಯುಸಿಲಿ ಅವ್ರವ್ರು ಇದ್ದಾರೆ. ಸದ್ಯಕ್ಕೆ ಈಗ ನಾವು ವಿಡಿಯೋ ಕಂಟಿನ್ಯೂ ಮಾಡ್ತಾ ಹೋಗೋಣ. ತುಂಬ ಬಿಸಿಲೈತಿ ಇವತ್ತಂತೂ.
ಇನ್ನೊಂದ್ಸತಿ ಆಯ್ ಮಾಡು, ಇನ್ನೊಂದ್ಸತಿ ಆಯ್ ಮಾಡು. ಅಲ್ಲಿ ಬಿಡ್ಬೇಕು ನೀನು.
ಏನ್ ಹೆಸರು? ಆಯ್ ಮಾಡು.
ಬಾಯ್ ಮಾಡು, ಬಾಯ್ ಬಾಯ್ ಮಾಡು, ಬಾಯ್ ಮಾಡು,
ಆ ಹುಡುಗಿ ಎದ್ರಗತ್ತಾನೆ ಐತೆ.
ಸರಿ, ಇವಾಗ ಯಾವ ಕಡೆ ವಸ್ತು ಪ್ರದರ್ಶನ?
ವಸ್ತು ಪ್ರದರ್ಶನ ಹತ್ರ ಇದೆ ಬನ್ನಿ. ಸೊ ಫೈನಲಿ ದರ್ಶನ ಎಲ್ಲ ಮುಗಿಸ್ಕೊಂಡು, ಸೊ ಇಲ್ಲೊಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಸದ್ಯಕ್ಕೆ ಈಗ ನಾವು ವಸ್ತು ಪ್ರದರ್ಶನ ಹತ್ರ ವಸ್ತು ಪ್ರದರ್ಶನ ಹತ್ರ ಹೋಗ್ತಾ ಇದೀವಿ. ಸೊ ಬನ್ನಿ.
ನಾವು ದರ್ಶನ ಮುಗಿಸ್ಕೊ ಬಂದಿದ್ದೆ ಶ್ರೀರಾಮ ಯೋಗೇಶ್ವರ ಮಠಕ್ಕೆ. ಈ ಒಳಗಡೆ ಹೋಗ್ತಿದ್ದಂಗೆ ಒಂಥರ ಒಳ್ಳೆ ವ್ಯೂ ಕೊಡ್ತು. ಯಾಕಂದರೆ ನಾನು ಇದುವರೆಗೂ ನಾನು ಈ ಮಠಕ್ಕೆ ಹೋಗೇ ಇದ್ದಿದ್ದಿಲ್ಲ, ಅಂದರೆ ಈ ಮಠಕ್ಕೆ ಹೋಗಿದ್ದಿಲ್ಲ, ಇದೇ ಫಸ್ಟ್ ಹೋಗ್ತಿರೋದು. ಒಳಗಡೆ ಬಂದರೆ ತುಂಬ ಪ್ರಶಾಂತವಾಗಿತ್ತು. ನಮ್ಮ ವಯಸ್ಸು ನಮಗೆ ಎಕೋ ಕೇಳಿಸ್ತಿತ್ತು, ಅಷ್ಟು ಸೈಲೆನ್ಸ್ ಇತ್ತು ಮತ್ತು ಅಷ್ಟು ತಂಪಾದ ವಾತಾವರಣ ಇತ್ತು ಒಳಗಡೆ. ನೀವು ನೋಡ್ಬೋದು, ಜನ ಇದ್ದಿದ್ದಿಲ್ಲ ಒಳಗಡೆ, ಯಾರೂ ಬಂದಿದ್ದಿಲ್ಲ. ನಾನು ಒಬ್ಬನೇ ಇದ್ದೆ. ನನಗೇನೇನು ಬೇಕು ಮಾತಾಡ್ತಿದ್ದೆ, ಬಟ್ ಎಕೋ ಕೇಳಿಸ್ತಾಯಿತ್ತು ವಾಯ್ಸ್, ಹಂಗಾಗಿ ನಾನು ಮತ್ತೆ ವಾಯ್ಸ್ ಕೊಡ್ತಾ ಇರೋದು. ಅದಾದಮೇಲೆ ನಾನು ಪಕ್ಕದಲ್ಲಿರುವಂಥ ಒಂದು ಗುಡಿ
ಎಲ್ಲೆಲ್ಲೂ ಜನ, ಎಲ್ಲೆಲ್ಲೂ ಜನ, ಫುಲ್ ಜನಲ್ಲಂತೂ ಜನ ಸಾಗರ ಅಂತೂ ಸಾಗರ. ಸೊ ಇಲ್ಲೊಂದು ಜೋಡಿ ಐತೆ ನೋಡಿ, ಮದ್ವೆ ಜೋಡಿ. ಸೊ ನಾವು ಮದ್ವೆಗೆ ಬರ್ಬೇಕು ಅಂತ ಅನ್ಕೊಂಡಿದ್ದೆ, ವಿಡಿಯೋ ಮಾಡ್ಬೇಕು ಅಂತ, ಬೈ ಮಿಸ್ ಆಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ಈಗ ವಿಡಿಯೋ ಮಾಡಕ್ಕೆ ಅಂತ ನೋಡಿ, ಇಲ್ಲೆಲ್ಲ ಫೋಟೋ ಶೂಟ್ ಎಲ್ಲ ನಡೀತೈತೆ. ಸೊ ನಾವಿಲ್ಲೇ ಚಪ್ಪಲಿ ಬಿಟ್ಟು ದೇವ್ರಿಗೆ ದರ್ಶನ ಮಾಡ್ಕೊಂಡು ಬರೋಣ.
ಆಮೇಗಿಂದ ಪುನಃ ಇಲ್ಲೊಂದು ದೇವಸ್ಥಾನಕ್ಕೆ ದರ್ಶನ ಪಡೆದ ಅಂತ ನೋಡಿದೆ. ಇದು ಬೆಳಗ್ಗೆ ಮದುವೆ ಆಗಿರೋ ಜೋಡಿಗಳೆಲ್ಲ ಫೋಟೋ ಶೂಟ್ ಮಾಡಿಸ್ತಾಯಿದ್ರು. ಎಷ್ಟು ಮದುವೆ ಆಗಿವೆ ಅಂತ ನನಗೂ ಗೊತ್ತಿಲ್ಲ. ಸುಮಾರು ಜೋಡಿಗಳು ಒಳಗಡೆ ದೇವಸ್ಥಾನ ಹತ್ರ ಫೋಟೋ ಶೂಟ್ ಮಾಡಿಸ್ತಾಯಿದ್ರು ಪಾರ್ಕಲ್ಲಿ. ಹಂಗೆ ಅದಾದಮೇಲೆ ನಾವು ದೇವಸ್ಥಾನಕ್ಕೆ ದರ್ಶನ ಪಡೆದ ಅಂತ ಹೋದೋ. ನಾವು ಎಷ್ಟು ಅಂದ್ಕೊಂಡಿದ್ದೋ ಅಂದರೆ ಮದುವೆ ವೀಡಿಯೋ ತೆಗಿಬೇಕು ಅಂದ್ಕೊಂಡೆ ನಾವು ಬೇಗ ಬೇಗ ಬಂದು, ಬಟ್ ನಾವು ಬರೋಷ್ಟೊಳಗೆ ಆಗಲೇ ಮದುವೆನೇ ಆಗೋಗಿತ್ತು. ಏನು ಮಾಡೋಕ್ಕಾಗೋದಿಲ್ಲ ಅಂತ ಎಷ್ಟು ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕುತ್ತೆ ಅಷ್ಟು ವೀಡಿಯೋ ಕ್ಯಾಪ್ಚರ್ ಮಾಡ್ತಾಯಿದ್ವಿ. ನೋಡಿ, ಇಲ್ಲೊಂದು ಶಿವಲಿಂಗ ಐತೆ. ಅದಾದಮೇಲೆ ನಾವು ಒಂದು ರೌಂಡ್ ಬರೋಣ ಅಂದ್ಬಿಟ್ಟು ಗರ್ಭಗುಡಿ ಹಿಂದೆ ಒಂದು ರೌಂಡ್ ಬರೋಕ್ಕೆ ಅಂತ ಹೋದೋ. ಅಲ್ಲೂ ಫೋಟೋಶೂಟ್ ನಡೀತೈತಿ, ಎಲ್ಲೆಲ್ಲೂ ಫೋಟೋಶೂಟೇ. ಶೆಟ್ ನಮಗೆ ಮಿಸ್ ಮಾಡಿಕೊಂಡು ನಾವು ಫೂಟೇಜ್ನ ಕಲೆಕ್ಟ್ ಮಾಡೋದಂತಲೇ ಬಂದು ಮದುವೆ ವೀಡಿಯೋನ. ಬಟ್ ಏನು ಮಾಡೋದು, ನಾವು ಬರೋಷ್ಟೊಳಗೆ ಅಲ್ಲೇ ಮದುವೆನೇ ಮುಗ್ದೋಗಿತ್ತು. ಆಮೇಲೆ ಬೆಟ್ಟಕ್ಕೆ ಹೋಗಿ ಬರೋಷ್ಟೊಳಗೆ ಇವ್ರದ್ದೆಲ್ಲ ಫೋಟೋಶೂಟ್ ಮಾಡ್ತಾಯಿದ್ರು. ಅದನ್ನೇ ಸ್ವಲ್ಪ ಕ್ಯಾಪ್ಚರ್ ಮಾಡ್ದೋ. ನೀವು ನೋಡ್ಬೋದು, ಇಲ್ಲೊಂದು ಫೋಟೋಶೂಟ್ ನಡೀತೈತೆ. ಪ್ರತಿದಿನವೂ ಕೂಡ ಬಂದ ಭಕ್ತಾದಿಗಳಿಗೆ ಅನ್ನದಾಸೋಹ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ತುಂಬ ಬಿಸಿಲಿತ್ತು ಇವತ್ತಂತೂ, ನೀವು ಕೇಳಲೇಬೇಡಿ. ನೀವು ನೋಡ್ತಿದ್ದೀರಲ್ಲ ಹಿಂದ್ಗಡೆ ಬ್ಯಾಕ್ಗ್ರೌಂಡಲ್ಲಿ ಎಷ್ಟು ಬಿಸಿಲೈತೆ ಅಂತ.
ಗುರು, ಇವ್ರು ಬಾರಿಸ್ತವ್ರೆ, ಇವ್ರು ನೋಡ್ಬಿಟ್ಟು ತಗತ್ತವ್ರೆ ಜಾತ್ರೆಯಲ್ಲಿ. ಹಂಗೆ ಅವ್ನ್ ಗೊತ್ತ.
ಯಾಕೆ ಇಷ್ಟೊಂದು ರಶ್ ಇತ್ತು ಅಂದರೆ ಡಿ ಬಾಸ್ ಸರ್ ಅವರ ಹೋರಿಗಳು ಈ ಸಲ ಬೇಬಿ ಬೆಟ್ಟಕ್ಕೆ ಆಗಮಿಸಿದ್ದು. ಅದನ್ನ ನೋಡೋಕ್ಕೆ ಅಂದ್ಬಿಟ್ಟು ತುಂಬ ಜನಗಳು ಬಂದಿದ್ದರು, ಫೋಟೋ ವೀಡಿಯೋಗಳೆಲ್ಲ ತಗೋತಿದ್ರು. ಹಂಗಾಗಿ ಇಲ್ಲಿ ತುಂಬ ರಶ್ ಇತ್ತು. ನೀವು ನೋಡ್ಬೋದು ಎಷ್ಟು ಜನ ಇದ್ದಾರೆ ಅದು ಎದುರುಗಡೆ ಅಂತ. ನಾವು ನಾವು ಅವೆಲ್ಲ ನೋಡಿಕೊಂಡು ಕೊನೆಗೆ ಬಂದಿದ್ದೆ ವಸ್ತು ಪ್ರದರ್ಶನಕ್ಕೆ. ವಸ್ತು ಪ್ರದರ್ಶನದಲ್ಲಿ ಕೃಷಿ ಬಗ್ಗೆ ಆಗಿರ್ಬೋದು, ಮತ್ತು ಕಲಿಕೆ ಬಗ್ಗೆ ಆಗಿರ್ಬೋದು, ಮತ್ತು ಪ್ರಾಡಕ್ಟ್ ಬಗ್ಗೆ ಆಗಿರ್ಬೋದು, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಅಂದ್ಬಿಟ್ಟು ವಸ್ತು ಪ್ರದರ್ಶನ ಇಟ್ಟಿರ್ತಾರೆ. ವಸ್ತು ಪ್ರದರ್ಶನದಲ್ಲಿ ಸ್ಟಾರ್ಟಿಂಗ್ ಹೋಗಿದ್ದೆ ನಾವು ಗ್ರಾಮೀಣ ಅಭಿವೃದ್ಧಿ ಅನ್ನೋ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಅಲ್ಲಿ ಬರೆದಿದ್ದು ಗ್ರಾಮೀಣ ಅಭಿವೃದ್ಧಿ ತಾಲೂಕು ಪಂಚಾಯಿತಿ ಅಂತ ಹೇಳಿ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಿದ್ರು ಅಲ್ಲಿ ಕೂತಿರೋರು. ಅದಾದಮೇಲೆ ಪಕ್ಕದಲ್ಲೇ ಅದ್ರ ಎದುರುಗಡೆ ಆಪೋಸಿಟೇ ಕೃಷಿ ಬಗ್ಗೆ ಇತ್ತು. ಕೃಷಿ ಹೆಂಗೆ ಹೆಂಗೆ ಮಾಡಬೇಕು, ಕೃಷಿ ಹೊಂಡ ಆಗಿರ್ಬೋದು, ಮತ್ತು ಸಬ್ಸಿಡಿದು ಪ್ರತಿಯೊಂದು ಅದು ಎಕ್ಸ್ಪ್ಲೇನ್ ಕೊಡ್ತಾಯಿದ್ರು. ಅದ್ರ ಬಗ್ಗೆ ಮಾಹಿತಿ ನೀಡೋಕ್ಕೆ ಅಂತಲೇ ಅಲ್ಲಿದ್ದರು. ಅದಾದಮೇಲೆ ಬಂದಿದ್ದೆ ನಲಿಕಲಿ ಸ್ಟಾಫ್ಗೆ. ನಲಿಕಲಿ ಸ್ಟಾಫಲ್ಲಿ ನಲಿಕಲಿಗೆ ಏನು ಸಂಬಂಧಪಟ್ಟಿದ್ದಿತ್ತು ಅದ್ರ ಬಗ್ಗೆ ಇತ್ತು. ಮತ್ತು ಅವರ ಮಾದರಿ ಸ್ಕೂಲ್ನ ರಚನೆಯ ಡೆಮೋವನ್ನು ತಂದಿಟ್ಟಿದ್ರು. ಅದಾದಮೇಲೆ ಪರಿಸರ ಸಂರಕ್ಷಣೆ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಇತ್ತು. ಮತ್ತು ಪರಿಸರ ಅಂದರೆ ಮರಗಿಡಗಳು ಇದ್ದರೆ ಯಾವ ರೀತಿ ಇರುತ್ತೆ ನಗರ, ಒಂದು ಗ್ರಾಮೀಣ ಪ್ರದೇಶ, ಮತ್ತು ನಮ್ಮ ಮರಗಳು ಗಿಡಗಳು ಇಲ್ಲ ಅಂದರೆ ಯಾವ ರೀತಿ ಇರುತ್ತೆ ಅನ್ನೋದನ್ನ ಅಲ್ಲಿ ಡೆಮೋ ಆಗಿ ತೋರಿಸಿದ್ರು. ತುಂಬ ಚೆನ್ನಾಗಿತ್ತು ಅವರ ಮಾಹಿತಿಗಳೆಲ್ಲ. ತುಂಬ ರಶ್ ಇತ್ತು. ಎಷ್ಟು ಜನ ಅಂದರೆ ಕೇಳೇಬೇಡಿ, ಹೋಗೋರು ಹೋಗ್ತಾನೆ ಇದ್ರು, ಬರೋರು ಬರ್ತಾರೆ. ಎಷ್ಟು ಜನ ಹೋಗ್ತಾರೆ ಅಷ್ಟು ಜನ ಮತ್ತೆ ಬರ್ತಿದ್ರು. ಅಷ್ಟು ರಶ್ ಇತ್ತು. ಬಿಸಿಲು ಬೇರೆ ಆ ಟೈಮಲ್ಲಿ. ಜಾತ್ರೆ ಎಲ್ಲ ನೋಡ್ಕೊಬಂದು ಇಲ್ಲಿ ಹಸಿದ ಹತ್ರ ಒಂದು ಫೋಟೋ ತಗೊಳ್ಳೋಣ ಅಂತ ಬಂದಿದ್ದೀವಿ. ಫೈನಲಿ ಬೇಬಿ ಜಾತ್ರೆ ಜಾತ್ರೆ ಮುಗಿಸ್ಕೊಂಡು ಸೊ ನಾವು ಕೆ ಆರ್ ಪೇಟೆಗೆ ಬಂದಿದ್ವಿ. ಪುನಃ ಮತ್ತೆ ನಾವು ಬೇಬಿ ಜಾತ್ರೆಗೆ ಹೋಗಬೇಕು ನಮ್ಮ ಫ್ರೆಂಡ್ನ ಕರ್ಕೊಂಡು. ಸೊ ಇಲ್ಲಿ ನಾವು ಇವತ್ತು ಡ್ಯಾನ್ಸು ಅಂದರೆ ನಾಳೆ ಮೂವಿ ಶೂಟ್ ಐತೆ ಡ್ಯಾನ್ಸುದು, ಹಂಗಾಗಿ ಇಲ್ಲಿ ಡ್ಯಾನ್ಸ್ ಕ್ಲಾಸಿಗೆ ಬಂದಿದ್ವಿ. ಸೊ ನಮ್ಮ ಫ್ರೆಂಡ್ ಅವ್ರ ಡ್ಯಾನ್ಸ್ ಕ್ಲಾಸಿಗೆ ಬಂದಿದ್ವಿ. ನಾವು ವಾಂಟೆಡ್ ಅನ್ನೋ ಮೂವಿದು ನಾಳೆ ಡ್ಯಾನ್ಸ್ ಶೂ ಶೂಟ್ ಐತೆ, ಅದಕ್ಕೋಸ್ಕರ ಬಂದಿದ್ವಿ. ಸೊ ಈಗೆಲ್ಲ ಡ್ಯಾನ್ಸ್ ಕಲಿತಾವ್ರೆ ಅಲ್ಲಿ. ಸೊ ಬನ್ನಿ ತೋರಿಸ್ತೀನಿ. ಸೊ ಟೈಮ್ ಆಗೈತೆ, ನಾವು ಇನ್ನೂ ಜಾತ್ರೆಗೆ ಬೇರೆ ಹೋಗಿಲ್ಲ. ನಮ್ಮ ಅಣ್ಣಂಗೆ ಬೇರೆ ವೆಯ್ಟ್ ಮಾಡ್ತಾ ಇದ್ದೀನಿ. ಫೈನಲಿ ಡ್ಯಾನ್ಸ್ ಕ್ಲಾಸಿಂದ ನಾವು ಬೇಬಿ ಜಾತ್ರೆಗೆ ಬಂದು ನೋಡಿ, ಇದು ನೈಟ್ ಹೊತ್ತು ಫುಲ್ಲು ಗಿಜ ಗಿಜ ಅಂತಿತ್ತು ಲೈಟಿಂದ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮುಂದಿನ ವೀಡಿಯೋಕ್ಕಾಗಿ ಕಮೆಂಟ್ ಮಾಡಿ.